ಏನಕ್ಕೆ ಬಟ್ಟೆ ಒದ್ದಿಸ್ತಾ ಇದೀಯಾ? ಅದಕ್ಕೆ ಬಟ್ಟೆ ಯಾಕೆ ಒದ್ದಿಸ್ತಾ ಇದೀಯಾ? ಹಾಂ,
ಮಳೆ ಬರ್ತದೆ.
ಮಳೆ ಬರ್ತೈತೆ ಅಂತ. ಸ್ಕೂಲ್ಗೆ ಹೋಗಲ್ವಾ ನೀನು?
ಹೋಗ್ತಾ.
ಹಾಂ, ಯಾವಾಗ ಹೋಯ್ತೀಯಾ?
ರಜಾ ಕೊಡ್ತೈತೆ ನಮ್ಮೂರು.
ರಜಾ ಕೊಟ್ಟವ್ರಾ? ಯಾವ ಊರು?
ಆಂಧ್ರ.
ಎಷ್ಟನೇ ಕ್ಲಾಸ್ ಓದ್ದೆ?
9.
9. ಏನು ನಿನ್ನ ಹೆಸರು?
ಮಣಿಕುಮಾರ್.
ಏನು ಹೆಸರು? ಹಸುನ ಹೆಸರು?
ರಾಮುಡು.
ರಾಮುಡು. ರಾಮುಡು, ಏನಾಗ್ತದೆ ಊಟ ಅದಕ್ಕೆ?
ಹುಲ್ಲು, ದಾನ, ಬೂಸ ಎಲ್ಲ.
ಎಷ್ಟು ಜನ ಬಂದಿದ್ದೀರಾ?
ಎರಡು, ನನ್ನಮ್ಮ, ನಾವು.
ಅಮ್ಮ, ನೀನು, ಅಮ್ಮ ಇಲ್ಲ, ಇಬ್ಬರು ಬಂದಿದ್ದೀರಾ? ಮಳೆ ಒಳಗೆ ನೆನೀತಾ ಇದೆಯಾ?
ಏನು ಮಾಡೋದು?
ಎಷ್ಟಾಯ್ತು ಡೈಲಿ ಕಲೆಕ್ಷನ್ನು?
100, 150.
ಆವಾಗಲೇ 100 ಆಯ್ತಲ್ಲೇ ಮಗ?
ಯಾವಾಗ?
ಆವಾಗಲೇ ನಾನೇ ನೋಡಿದೆ, ಎಲ್ಲ 5, 8, 2 ರೂಪಾಯಿ ಹಿಂಗೆಲ್ಲ ಕೊಡ್ತಾವ್ರೆ.
ಅವೆಲ್ಲ ಕೊಟ್ಟಿರೋದೇ ಇದಕ್ಕೆ, ಹುಲ್ಲಿಗೆ, ಬೂಸಾಗೆ ಎಲ್ಲ ಬೇಕಲ್ಲ.
ಏನು ಹುಲ್ಲು, ಏನು ಯಾವ ಹುಲ್ಲು ಕೊಡ್ತೀಯಾ?
ಹಸಿ ಹುಲ್ಲು.
ಹಸಿ ಹುಲ್ಲು ಎಲ್ಲಿ ತತ್ತೀಯಾ?
ಅಲ್ಲಿ ಸರು ಐತಲ್ಲ.
ಹಾಂ, ನಿಮ್ಗೆ ಮನೆ ಇಲ್ವಾ? ಮತ್ತು ಗೌರ್ಮೆಂಟ್ಗೆ ಹೇಳ್ಬಿಟ್ಟು ಮನೆ ಹಾಕ್ಸ್ಕೊಳ್ಳಿ.
ಆಂಧ್ರ ಕಡೆ ಚಿಕ್ಕದು ರೂಮ್ ಐತೆ.
ಹಾಂ, ಆ ರೂಮಲ್ಲಿ ಇರ್ತೀರಾ? ಯಾರ್ಯಾರು ಇರೋದು ನಿಮ್ಮ ಮನೇಲಿ? ನಿಮ್ಮ ಮನೇಲಿ ಯಾರ್ಯಾರು ಇರೋದು?
ನನ್ನ ಅಪ್ಪ, ನಾವು, ನನ್ನಮ್ಮ.
ಅಪ್ಪ ಏನು ಕೆಲಸ ಮಾಡುತ್ತೆ?
ಜಿಪ್ಪ ಹಾಕ್ತಾರೆ, ಜಿಪ್ಪ.
ಜಿಪ್ಪ ಆಗುತ್ತೆ. ಎಲ್ಲಾಯ್ತಪ್ಪ?
ಹೋಗಿ.
ಊರಲ್ಲೈತಾ? ಬಂದಿಲ್ವಾ ಇಲ್ಲಿಗೆ? ನೀವು ಆಂಧ್ರದಿಂದ ಹಸುನ ಹೊಡ್ಕೊಂಡೇ ಬಂದ್ರಾ? ನಡೆಸ್ಕೊಂಡು ಟೆಂಪೋದಲ್ಲಿ.
ಟೆಂಪಲ್ಲಿ ಬಂದೆ.
ಬಾಡಿಗೆ ಎಷ್ಟು ಅದಕ್ಕೆ?
ಗೊತ್ತಿಲ್ಲ ನನಗೆ.
ಎಷ್ಟು ಹಸುಗಳಿರೋದು ಒಟ್ಟಿಗೆ ಟೀಮಲ್ಲಿ ನಿಮ್ಮದೆಲ್ಲ?
ಹ್ಞೂ.
ನಿಮ್ಮ ಟೀಮಲ್ಲಿ ಎಷ್ಟಿರೋದು ಹಸುಗಳು?
ಗೊತ್ತಿಲ್ಲ. ಎರಡೇ, ನಾವು, ನನ್ನಮ್ಮ.
ಅವ್ರ್ಯಾರೋ ಬೇರೆಯವರೆಲ್ಲ ಬಂದವರಲ್ಲ?
ಗೊತ್ತಿಲ್ಲ, ಅವ್ರು ಹೊಂಟೋಗಿದ್ದಾರೆ.
ಹೊರಟೋದ್ರಾ? ನೀನು ಸ್ಕೂಲ್ಗಾರು ಹೋಗ್ಬೇಕಪ್ಪ, ಹಿಂಗೆಲ್ಲ ಏನು ಮಾಡ್ತೀಯಪ್ಪ? ಹಾಂ, ಹೋಗಿ ಚೆನ್ನಾಗಿ ಓದಿ ದೊಡ್ಡ ಆಫೀಸರ್ ಆಗಿ, ಹಾಂ, ಸಂಬಳ ತಗೊಳ್ಳೋದು ಬಿಟ್ಟು ನೀನು ಹಸ ಹಿಡ್ಕೊಂಡು ಇಲ್ಲಿ ಭಿಕ್ಷೆ ಬೇಡ್ತೀಯಲ್ಲ.
ಅಣ್ಣ, ಒಂದು ಜೊತೆ ಚಪ್ಪಲಿಯನ್ನ ಕೊಡ್ಸೋಣ.
ಹಾಂ,
ಚಪ್ಪಲಿ.
ಚಪ್ಪಲಿ ಬೇಕಾ? ಕೊಡಿಸ್ತೀನಿ. ಹಾಂ, ಅಲ್ಲ, ನೀನು ಭಿಕ್ಷೆ ಬೇಡ್ತೀಯಲ್ಲ. ಹಾಂ, ಬಾ, ಕೊಡಿಸ್ತೀನಿ ಬಾ.
ಬಾರ. 50 ಇಲ್ಲ.
ಏ, ಒಂದು ಜೊತೆ ಚಪ್ಪಲಿ ಕೊಡಪ್ಪ ಇವಳಿಗೆ, ಬಸವನ್ನ ನೋಡ್ಕೊಳ್ಳೋಕ್ಕೆ. ಸ್ಕೂಲ್ಗೆ ಹೋಯ್ತೀಯ ನೀನು? ಹಾಂ, ನಿನಗೆ ಸ್ಕೂಲ್ಗೆ ಹೋದರೆ ಡ್ರೆಸ್ಸು, ಬಟ್ಟೆ, ಯೂನಿಫಾರಮ್ಮು, ಏನು ಹೇಳು, ಎಲ್ಲ ಕೊಡಿಸ್ತೀನಿ.
ನೀವೇನ?
ಹ್ಞೂ,
ಇನ್ನೊಂದು ಸ್ವಲ್ಪ ದೊಡ್ಡ ಸೈಜ್.
ದೊಡ್ಡದಂತೆ ಕೊಡು. ಹೋಗ್ತೀಯ ಸ್ಕೂಲ್ಗೆ? ನಿಜವಾಗ್ಲೂ ಹೋಗ್ಬೇಕು. ಹಾಂ, ನಿನ್ನ ಫೀಸು ಕಟ್ಟಬೇಡ, ಫೀಸು ಎಲ್ಲ ನಮ್ಮದೇ. ನಿನ್ನ ಸ್ಕೂಲ್ ಫೀಸು, ಬಟ್ಟೆ ಆಯಿತಾ ಎಲ್ಲ.
ಸರಿ.
ಎಷ್ಟಾಯ್ತು? ನಿಂಗೇನು ಬೇಕಲ್ಲ?
ಅದಕ್ಕೆ ಬಾಳೆಹಣ್ಣನ್ನ ಯಾಪ್ಲನ್ನ ಕೊಡ್ತೀನಿ.
ಬಾಳೆಹಣ್ಣು ಬೇಕಾ? ಹಾಂ, ನೀನು ಇದನ್ನೆಲ್ಲ ಬಿಡು ಆಯಿತಾ? ಇದು ಬಿಟ್ಬಿಟ್ಟು ಅಚ್ಚುಕಟ್ಟಾಗಿ ಹೋಗಿ ಓದು. ನಾಳೆ DC ಆಗ್ಬೋದು ಚೆನ್ನಾಗಿ ಓದಿದ್ರೆ. ಹಾಂ, ನೀನು ಸ್ಕೂಲಿಗೆ ಬೇಕಾದ್ರೆ ಸೇರ್ಕೋತೀನಿ ಅಂದ್ರೆ ಇಲ್ಲೇ ಹಾಸ್ಟ್ಲಿಗೆ ಸೇರಿಸ್ತೀನಿ.
ನಮ್ಮ ಕಡೆ ಹೋಗ್ತೀವಿ.
ಅಲ್ಲ, ನೀನು ಇಲ್ಲೇ ಇರೋ, ತೊಂದರೆ ಇಲ್ಲ. ಊಟ, ಹಾಸ್ಟೆಲ್ಲು, ಬಟ್ಟೆ ಎಲ್ಲ ನಮ್ಮ ಕಡೆಯಿಂದನೇ ಕೊಡಿಸ್ತೀವಿ. ಬೇಕಾದ್ರೆ ನಿಮ್ಮ ಅಮ್ಮ ಬಂದು ನೋಡ್ಕೊಂಡು ಹೋಗ್ಲಿ.
ಎಲ್ಲಿರೋದಣ್ಣ ಇವರು?
ಇರ್ತೀಯಾ? ಹಾಂ,
ನಮ್ಮ ಕಡೆ ಹೋಗ್ತೀವಿ ನಾ, ಇಲ್ಲಿ ಕನ್ನಡ ನಮ್ಗೆ ಅರ್ಥ ಆಗಲ್ಲ.
ಕನ್ನಡ ಬರಲ್ವಾ? ತೆಲುಗಲ್ಲೇ ಓದ್ಬೇಕಾ ನೀನು? ಕನ್ನಡ ಮಾತಾಡ್ತೀಯಲ್ಲ?
ಮಾತಾಡ್ತೀಯ.
ಹಾಂ, ನೋಡಮ್ಮ, ಯೋಚನೆ ಮಾಡು.
ಆಮೇಲೆ ಆಮೇಲೆ
ನೀನು ಹ್ಞೂ ಅಂದರೆ ಬಸವನ ಅಮ್ಮನ ಕೈಲಿ ಕಳಿಸು, ಆಯಿತಾ? ನೀನು ಸ್ಕೂಲ್ಗೆ ಹೋಗು. ಓದೋ ವಯಸ್ಸಲ್ಲಿ ಈಗ ನಾನು ಓದೋಕ್ಕಾಯ್ತದ?
ಹಾ,
ನನ್ನನ್ನು ಸ್ಕೂಲಿಗೆ ಸೇರ್ಸ್ಕೋತಾರೆ ನಮಗ?
ಆಮೇಲೆ ನಿಮ್ ತಂದೆ ತಾಯಿ ಈ ಕೆಲಸ ಆಯ್ತದೆ, ನೀವು ಓದ್ಬೇಕು.
ಸೇರ್ಸ್ಕೊಳ್ಳಲ್ಲ. ಹೇಳು ಒಂಚೂರು, ನೀನು ಹೇಳು ಅವಳಿಗೆ.
ಈ ಕೆಲಸ ಬೇಡ ನಿನ್ಗೆ, ಓದಿ ಕೆಲ್ಸಕ್ಕೆ ಪಲ್ಸಕ್ಕೆ ಸೇರ್ಕೊ ಸುಮ್ಕೆ. ಈ ಕೆಲಸ ಏನಕ್ಕೆ? ಮಳೆ
ನಿನ್ನೊಳ್ಳೋದಕ್ಕೆ ಅಣ್ಣರು ಹೇಳ್ತಾ ಇರೋದು.
ಹ್ಞೂ
ನಿನ್ ಸುಖಕ್ಕೆ ಹೇಳ್ತಾ ಇರೋದು. ನಾವೆಲ್ಲ ಇವಾಗ ಗರ್ಭ ಇದ್ದೀವಿ.
ನೋಡು, ಈ ಅಮ್ಮ ಓದಿಲ್ಲ. ಓದಿಲ್ದೆ ಇರೋದಕ್ಕೆ ಇವತ್ತು ಇವಮ್ಮ ಹಿಂಗೈತೆ.
ಇವತ್ತು
ಓದಿದ್ರೆ ಏನಾಯ್ತಿತ್ತು ಹೇಳು?
ಎಲ್ಲ ಗಾರ್ಮೆಂಟು ಅದು ಇದು
ಹಾಂ, ಇಲ್ಲ ಯಾವ್ದಾರ ತಾಲೂಕು ಆಫೀಸಲ್ಲೋ ಇನ್ನೊಂದು ಕೆಲಸ ಸಿಕ್ಕಿರೋದು ಅಮ್ಮಂಗೆ.
ಹಾ ಹಾ ಇವತ್ತು ಗೌರ್ಮೆಂಟ್ ಕೆಲಸ ಇತ್ತು, ಸೈನ್ ಹಾಕೋದಕ್ಕೆ ಇಲ್ಲ, ಗತಿ ಇಲ್ಲ. ಅವಾಗ ಇರ್ತೀಯೋ ಇಲ್ಲ, ಇವತ್ತು ಇರ್ತಾರೆ, ಬಟ್ಟೆ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಬಡಿತಾ ಇದೀಯಾ?
ನೀನು ಹ್ಞೂ ಅಂದರೆ ಕರೆಸ್ತೀನಿ, ಆಯಿತಾ? ಹೋಗು, ಅಚ್ಚುಕಟ್ಟಾಗಿ ಓದು.
ಓದು ಪುಟಿ, ವಿದ್ಯೆ ಇರಬೇಕು ಈ ಕಾಲದಲ್ಲಿ ಇದ್ರೇನೆ.
ಹಾಂ,
ನಮ್ಮ ಕಡೆ ಹೋಗ್ತೀವಿ.
ಇಂಥವು 100 ಬಸ್ಸುಗಳನ್ನ ಸಾಕ್ಬೋದು ನೀನು.
ಹಾ
100 ನೀನೇ ಒಂದು ಗೋಶಾಲೆ ಮಾಡ್ಬೋದು.
ಹಾ ಮಾಡು ಸುಮ್ಕೆ.
ಹ್ಞೂ, ಸರಿ, ಆಯಿತು. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ, ಇತರರಿಗೂ ದಯವಿಟ್ಟು ಶೇರ್ ಮಾಡಿ. ವಂದನೆಗಳು.